ಸೈಲೆಂಟ್ ಆಗಿದ್ರು.
ಸರ್, ಇವಾಗ ಎಲ್ರು ಎಲ್ಲ ನಿಮ್ಮ ಮುತ್ತೈದರ್ಸ್ ಎಲ್ಲ ಸೇರಿ ಒಂದು ಹಾಡನ್ನು ಹಾಡ್ಬೇಕು ಸರ್. ನೋಡಿ, ಹಾಡು ಹಾಡೋದು ಶಾಸ್ತ್ರ ಸರ್. ಬನ್ನಿ ಬನ್ನಿ, ಎಲ್ರು ಬನ್ನಿ, ಎಲ್ರು ಬಂದು ಆರತಿ ಎತ್ತೀರೇ ಅಂತ ಒಂದು ಹಾಡು ಹಾಡ್ಬೇಕು ಸರ್. ಗಂಡ್ಮಕ್ಳು ಹಾಡ್ಬೇಕು ಶಾಸ್ತ್ರದ ಪ್ರಕಾರ. ನಾವು ಗಂಡ್ಮಕ್ಳಿಗೆಲ್ಲ ಈ ಶಾಸ್ತ್ರ ಮಾಡಿ ಅಭ್ಯಾಸ ಇಲ್ಲ. ಹಾ, ತಗೊಳ್ಳಿ ಸರ್, ಹಾಡಿ.
ಒಂದು ಗ್ರೂಪ್ ಫೋಟೋ ನಾವು ಹಿಂದಕ್ಕೆ ತೆಕ್ಕೊಳ್ಳೋಣ, ಒಂದು ವೈಡು. ಪ್ರಮೋದ್ ಮರವಂತೆ ಕರೀರಿ. ಪ್ರಮೋದ್, ಪ್ರಮೋದ್ ಮರವಂತೆ ಎಲ್ಲೋದ? ಮರವಂತೆ ಎಲ್ಲಿದ್ನಲ್ಲ?
ಆರತಿ ಎತ್ತೀರೇ ಕಂಕಳ್ ಮಂಜುಂಗೆ, ಆರತಿ ಎತ್ತೀರೇ ನಮ್ ಕಳ್ ಮಂಜ.
ಮಕ್ಳಿಗೆ ಶಾಸ್ತ್ರ ಮಾಡಕ್ ಹೆಣ್ಮಕ್ಳು ಬರ್ತಾರೆ, ಗಂಡ್ ಮಕ್ಳಿಗೆ ಶಾಸ್ತ್ರ ಮಾಡಕ್ ಗಂಡ್ ಮಕ್ಳೇ ಬರ್ಬೇಕು. ಬನ್ನಿ ಬನ್ನಿ, ದಯವಿಟ್ಟು ಶಾಸ್ತ್ರ ಮಾಡಿ.
ಸೈಡಿಂದ ಮಾಡಿ, ಸೈಡಿಂದ. ಇಬ್ರು ಸೇರಿ ಯಾರು ಹಾಕಿ? ಇಬ್ರು ಸೇರಿ ಹಾಕಿದ್ದಾರೆ.
ಆಹಾಹಾ. ಈಗ ನೋಡಿ ಸರ್, ಸೂಪರ್ ಆಗಿ ಕಾಣ್ತಾ ಇದೀರಾ ನೀವು. ಆಮೇಲೆ ಇನ್ನೇನ್ ಮಾಡ್ತೀರಾ?
ಸರ್, ಸ್ವೀಟ್ ತಿನ್ಸಿ.
ಶಾಸ್ತ್ರ ಮಾಡ್ಬೇಕು ಸರ್, ಮಾಡಿ ಏನಾದ್ರು ತಿನ್ಸಿ ಸ್ವಲ್ಪ ಏನಾದ್ರು ಅವ್ರಿಗೆ ಹೂವು ಹಾಕಿ ಅವ್ರ ಮೇಲೆ.
ನೀವು ಈ ಕಡೆ ಬಂದ್ಬಿಡಿ.
ಹೌದು, ಆರತಿ ಬೆಳಗ್ಗೆ ಶಾಸ್ತ್ರ ಮಾಡ್ಬೇಕು ಸರ್. ಬನ್ನಿ ಇಲ್ಲಿ.
ಲಾಸ್ಟು ಒಂದೊಂದೇ.
ತಗೊಳ್ಳಿ, ಫಸ್ಟ್ ಹೂವು ಹಾಕಿ ಆಶೀರ್ವಾದ ಮಾಡಿ ಅವ್ರಿಗೆ.
ಕಾರ್ತಿ.
ಇಲ್ಲಿದ್ದಾರೆ ತಾಳಿ, ಒಬ್ರು ಹಿರಿಯರಿದ್ದಾರೆ. ಅಮ್ಮ ಬನ್ನಿ ಇಲ್ಲಿ, ಅಮ್ಮ ಬನ್ನಿ ಇಲ್ಲಿ. ನೀವ್ ಹೇಳ್ಕೊಡಿ ನಮ್ ಗಂಡ್ ಮಕ್ಳಿಗೆ ಹೆಂಗ್ ಮಾಡ್ಬೇಕು ಶಾಸ್ತ್ರ ಅಂತ.
ಅದೇ ಇಲ್ಲ ಅಮ್ಮ, ಒಂದೊಂದೇ ತಟ್ಟೆ ಮುಡ್ಸ್ಬಿಡಿ.
ಸರ್, ಏನಾದ್ರು ಒಂದ್ ತಿನ್ಸಿ ಹಂಗೆ, ಪಾಪ ಬಸ್ರಿ ಇದ್ರೆ ಬಯಕೆ ಇರುತ್ತೆ. ಹೌದಾ?
ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಈ- ಏನ್ ಸರ್ ಇದು, ಸನ್ಮಾನ ಮಾಡ್ತಾ ಇದೀರ ಅವ್ರಿಗೆ?
ದೃಷ್ಟಿ ದೃಷ್ಟಿ.
ದೃಷ್ಟಿ ತೆಗಿತಾರೆ. ಹೂವ ಹೂವ ಹಾಕಿ.
ಅಣ್ಣ, ಅಲ್ಲಿ ಆ ಕಡೆ ಹೋಗ್ಬಿಟ್ಟು ಒಂದೊಂದೇ ತಟ್ಟೆ ಮುಡ್ಸೋಣ.
ಸೈಡ್ ಅಲ್ಲಿಂದ ಅಲ್ಲಿಂದ ಮಾಡಿ.
ಒಂದೊಂದೇ ತಟ್ಟೆ, ಒಂದೊಂದು ತಟ್ಟೆ ತಗೊಳ್ಳಿ, ತ- ತಟ್ಟೆ ತಗೊಳ್ಳಿ. ಹಾ ಹಾ ಮುಡ್ಸಿ ಮುಡ್ಸಿ, ಎರಡು ಕೈಲಿ ತಗೊಳ್ಳಿ, ಮುಡ್ಸಿ.
ಯಾವ್ದು ತಿನ್ಬೇಕನ್ನಿಸ್ತದೆ ಸರ್ ನಿಮ್ಗೆ ಎಲ್ಲ?
ಅಲ್ಲ, ಇವ್ರು ಸ್ವೀಟ್ ಕೊಡೋದು ಮತ್ತು ಖಾರನೇ ಕೊಡ್ತಾವ್ರಲ್ಲ.
ಬಾಯಿ ಸಿಹಿ ಮಾಡೋಣ. ಹಾ, ಬನ್ನಿ ಸರ್, ಬನ್ನಿ.
ಸೈಡಿಂದಾನೆ ಮಾಡಿ ಸರ್.
ಹಾ, ಮಾಡಿ ಮಾಡಿ ಮಾಡಿ.
ಅಮ್ಮ ನೋಡಿ, ಎಂತೆಂತ ವಿಚಿತ್ರ ನೋಡ್ತಾ ಇದೀವಿ ನಾವು. ಇದು ಯಾವ ರೀತಿ ಶಾಸ್ತ್ರ ಇದು? ವಿಚಿತ್ರ. ಗಂಡಸರೆಲ್ಲ ವಿಚಿತ್ರ ಅಂತ ಇದ್ದೀರಾ? ಮಾಡ್ತಾ ಇದ್ದೀರಾ? ವಾ, ವಾ. ಸರ್, ತುಂಬಾ ಎಕ್ಸ್ಪೀರಿಯನ್ಸ್ ಇದೆ ಅನ್ಸುತ್ತೆ ಈ ತರ ಎಲ್ಲ ಶಾಸ್ತ್ರಗಳು ಮಾಡಿ.
ಇನ್ನೊಂದು ಮುಡ್ಸಿ.
ಎಷ್ಟು?